ವೀಕ್ಷಕರೇ, ಒಂದು ಬೇಸರದ ವಿಚಾರ, ಬಾಲಣ್ಣ ಆನೆಯ ಕಿವಿಯನ್ನ ಕತ್ತರಿಸಿದ್ದಾರೆ. ಹೌದು, ಸಕ್ಕರೆಬೈಲು ಆನೆ ಶಿಬಿರದ ಜನಪ್ರಿಯ ಆನೆಗಳಲ್ಲಿ ಒಂದಾಗಿರುವುದು ಬಾಲಣ್ಣ. ತೀವ್ರವಾದಂತ ಅನಾರೋಗ್ಯದಿಂದ ಬಳಲುತ್ತಿದ್ದು, ಬಲಗಿವಿಯಲ್ಲಿ ಉಂಟಾಗಿದ್ದ ಗ್ಯಾಂಗ್ರೀನ್ ಸೋಂಕಿನಿಂದಾಗಿ ಆನೆಯ ಕಿವಿ ಭಾಗವನ್ನ ವೈದ್ಯರ ತಂಡವು ಕತ್ತರಿಸಿ ತೆಗೆದುಹಾಕಿದೆ. ವೈದ್ಯರ ತಂಡವು ಸಕ್ಕರೆಬೈಲು ಆನೆ ಶಿಬಿರಕ್ಕೆ ಆಗಮಿಸಿತ್ತು. ತಜ್ಞ ವೈದ್ಯಾಧಿಕಾರಿಗಳಾದಂತ ಡಾಕ್ಟರ್ ಚಿಟ್ಟಿಯಪ್ಪ ಅವರು, ಡಾಕ್ಟರ್ ರಮೇಶ್ ಅವರು ಸೇರಿದಂತೆ ಒಟ್ಟು ಐದು ಜನ ವೈದ್ಯರ ತಂಡವು ಆನೆಯ ಆರೋಗ್ಯವನ್ನ ಪರಿಶೀಲಿಸಿ ತಕ್ಷಣವೇ ಚಿಕಿತ್ಸೆಯನ್ನ ಆರಂಭಿಸಿದ್ದು, ಸೋಂಕು ತೀವ್ರವಾಗುತ್ತಿದ್ದರಿಂದ ಮತ್ತು ಗ್ಯಾಂಗ್ರೀನ್ ದೇಹದ ಇತರೆ ಭಾಗಗಳಿಗೆ ಹರಡುವುದನ್ನ ತಡೆಯಲು ಶಸ್ತ್ರಚಿಕಿತ್ಸೆ ಮಾಡುವ ಮೂಲಕ ಆನೆಯ ಬಲಭಾಗದ ಕಿವಿಯನ್ನ ಕತ್ತರಿಸಿರುವುದಾಗಿ ತಿಳಿದು ಬಂದಿದೆ. ಒಟ್ಟಿನಲ್ಲಿ ಇನ್ಮೇಲೆ ನಮ್ಮ ಬಾಲಣ್ಣ ಆನೆಗೆ ಇರುವುದು ಕೇವಲ ಒಂದೇ ಕಿವಿ. ಆದಷ್ಟು ಬೇಗ ಬಾಲಣ್ಣ ಚೇತರಿಸಿಕೊಳ್ಳಲಿ, ಗುಣಮುಖರಾಗ್ಲಿ ಅಂತ ಎಲ್ಲ.